ನಾನು ಹಿರೇಮಗಳೂರು ಕಣ್ಣನವ್ರ ಹತ್ರ ಮಾತಾಡಿದ್ದೀನಿ, ಅವರಿಗೆ ಸಮಾಧಾನ ಆಗೋ ರೀತಿಯಲ್ಲಿ ಮಾತಾಡಿದ್ದೀನಿ ಅಂತಂದರು. ಅವ್ರು ಹೇಳಿದ ಒಂದು ನಿಮಿಷಕ್ಕೇ ಮಾನ್ಯ ಹಿರೇಮಗಳೂರು ಕಣ್ಣನವರು ಹೇಳ್ತಾರೆ, ಇದು ನಮ್ಮ ಸಂಸ್ಕೃತಿಗೆ ಗತಿ ಏನು, ದೇವಾಲಯಗಳ ಗತಿ ಏನು, ಅರ್ಚಕರುಗಳ ಗತಿ ಏನು ಅಂತ. ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಅವರಿಗೆ ಆಗಿರೋಂಥ ನೋವಿನ ಬಗ್ಗೆ ಕೇವಲ ಹಿರೇಮಗಳೂರು ಕಣ್ಣನಂತ ನಮ್ಮ ಕನ್ನಡದ ಪೂಜಾರಿ ಕಣ್ಣನ್ನವರಿಗೆ ಆಗಿರೋಂಥ ಅಪಮಾನ ಅಲ್ಲ, ಅದು ಎಲ್ಲ ಹಿಂದೂ ಭಕ್ತರಿಗೆ ಮಾಡಿರೋಂಥ ಅಪಮಾನ. ನಾನು ಅದಕ್ಕೋಸ್ಕರ ಮಾನ್ಯ Congress ಸರ್ಕಾರದ ಮುಜರಾಯಿ ಮಂತ್ರಿಗಳು ಇದರ ಕ್ಷಮೆ ಕೇಳಬೇಕು ಮತ್ತು ಇನ್ನೆಂದೂ ಕೂಡ ಈ ರೀತಿ ಆಗದಂಗೆ ನೋಡ್ಕೋಬೇಕು. ಆ ತಹಶೀಲ್ದಾರ್ನಾಗಲಿ ಆ ಜಿಲ್ಲಾಧಿಕಾರಿಗಳಾಗಲಿ ತಕ್ಷಣ ಅವರು ಸಸ್ಪೆಂಡ್ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡೋಕ್ಕೆ ಇಷ್ಟಪಡ್ತೀನಿ ನಾನು.
ಏನು ಟಾರ್ಗೆಟ್ ಮಾಡ್ತೀರಾ ಸರ್?
ರಾಜ್ಯದಲ್ಲಿ ಐವತ್ತು ಸಾವಿರ ಅರ್ಚಕರಿದ್ದಾರೆ. ಈ ಥರ ಐವತ್ತು ಸಾವಿರ ಅರ್ಚಕರಿರ್ಬೇಕಾದ್ರೆ ಹಾಗಾದರೆ ಇವ್ರು ಪಟ್ಟಿ ಕೊಡಲಿ, ಯಾವ ದೇವಸ್ಥಾನದಿಂದ ಆದಾಯ ಜಾಸ್ತಿ ಇದೆ, ಯಾವ ದೇವಸ್ಥಾನದಲ್ಲಿ ಆದಾಯ ಕಡಿಮೆ ಇದೆ, ಜಾಸ್ತಿ ಆದಾಯ ಇರೋಂಥ ಅರ್ಚಕರಿಗೆ ಎಷ್ಟು ಜಾಸ್ತಿ ಕೊಟ್ಟಿದ್ದೀರಿ, ಯಾವ
ಡಾಕ್ಟರ್ ಮಾದೇಶ್ ಎರಡು ಎಕರೆಯಲ್ಲಿ ಮೀನು ಕೃಷಿ ಮಾಡಿ ಹನ್ನೆರಡು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಆದಾಯ ಕಡಿಮೆ ಇರೋಂಥ ಅರ್ಚಕರಿಗೆ ಎಷ್ಟು ಅಮೌಂಟ್ ಅವ್ರು ಇನ್ನೊಂದು ನೋಟಿಸ್, ಇದು ಮೊದಲನೇ ನೋಟಿಸು, ಈ ರೀತಿ ಎಲ್ರಿಗೂ ನೋಟಿಸ್ ಕೊಡೋಂಥ ಯೋಚನೆ ನೀವು ಮಾಡಿದ್ದೀರೋ, ಇದನ್ನು ತಕ್ಷಣ ತಿಳಿಸ್ಬೇಕು. ಈಗ ಕೊಟ್ಟಿರೋಂಥ ನೋಟಿಸನ್ನು ವಾಪಸ್ ತಗೋಬೇಕು, ಯಾವ ಸಂಬಂಧಪಟ್ಟ ಅಧಿಕಾರಿಗಳ ಬಗ್ಗೆ ಕ್ರಮ ತಗೋಬೇಕು. ಇದು ನನ್ನ ಒತ್ತಾಯ. ಈಗಾಗಲೇ ಅವರೇ ಹೇಳಿದ್ದಾರೆ, ಎ ಬಿ ಸಿ ದರ್ಜೆಯಿಂದ ಆದಾಯದ ಬಗ್ಗೆ ನಾವು ಟೆಕ್ನಿಕಲ್ಲಾಗಿ ಯೋಚನೆ ಮಾಡ್ತಾ ಇದ್ದೀವಿ ಅಂತ. ಟೆಕ್ನಿಕಲ್ಲಾಗಿ ದೇವಸ್ಥಾನ ಬಗ್ಗೆ ಯೋಚನೆ ಮಾಡೋದಲ್ಲ, ಭಕ್ತಿಯಿಂದ ಯೋಚನೆ ಮಾಡೋ ದೇವಸ್ಥಾನಗಳ ಬಗ್ಗೆ. ಎ ಬಿ ಸಿ ಮಾಡಿರೋದು ದೇವಸ್ಥಾನದ ಅಭಿವೃದ್ಧಿ ಹೇಗೆ ಮಾಡಬೇಕು ಅನ್ನೋದಕ್ಕೆ. ದೇವಸ್ಥಾನಕ್ಕೆ ಹೆಚ್ಚೆಚ್ಚು ಹಣ, ಎ ಗ್ರೇಡ್ಗೇನು, ಬಿ ಗ್ರೇಡ್ಗೇನು, ಸಿ ಗ್ರೇಡ್ಗೇನು, ಎಷ್ಟೆಷ್ಟು ಹಣವನ್ನು ಕೊಡಬೇಕು ಅನ್ನೋ ದಿಕ್ಕಲ್ಲಿ ಯೋಚನೆ ಮಾಡಬೇಕು. ಅದರ ಅಭಿವೃದ್ಧಿ ಆಗೋಕ್ಕೆ ಏನು ಮಾಡಬೇಕು ನೋಡಬೇಕು. ಹೆಚ್ಚಿನ ಅಭಿವೃದ್ಧಿ ಆದರೆ ಸ್ವಾಭಾವಿಕ ಆದಾಯ ಜಾಸ್ತಿ ಆಗತ್ತೆ. ಅರ್ಚಕರ ಮೇಲೆ ಒಬ್ಬರ ಮೇಲೆ ಡಿಪೆಂಡ್ ಮಾಡೋಂಥದ್ದಲ್ಲ ಆದಾಯನ. ಅಲ್ಲಿ ಪ್ರತಿಯೊಂದು ದೇವಸ್ಥಾನಕ್ಕೂ ಕೂಡ ಆಡಳಿತ ಮಂಡಳಿ ಇರುತ್ತೆ. ಆ ಆಡಳಿತ ಮಂಡಳಿಯವ್ರ ಬಗ್ಗೆ ಅವ್ರಿಗೂ ಕೂಡ ಬೆಂಬಲವನ್ನು ಸರ್ಕಾರ ಕೊಡಬೇಕು. ಈ ದಿಕ್ಕಿನಲ್ಲಿ, ಈ ಒಂದು ಅಭಿವೃದ್ಧಿ ದಿಕ್ಕಿನಲ್ಲಿ ಎಲ್ಲ ದಿಕ್ಕಿನಲ್ಲೂ ಕೂಡ ಅರ್ಚಕರಿಗೇನೆ ಇದು ಜವಾಬ್ದಾರಿ ಕೊಡೋದು ಯಾವ ಕಾರಣಕ್ಕೂ ಒಳ್ಳೆಯದಲ್ಲ. ಈಗೇನು ಅಪಮಾನ ಮಾಡಿದ್ದಾರೆ ನಮ್ಮ ಕನ್ನಡದ ಪೂಜಾರಿ ಪಂಡಿತರಾದ ಹಿರೇಮಗಳೂರು ಕಣ್ಣನವರು ಮಾಡಿರೋಂಥ ಅಪಮಾನದ ಬಗ್ಗೆ ರಾಜ್ಯ ಸರ್ಕಾರ ಕ್ಷಮೆ ಕೇಳಬೇಕು ಮತ್ತು ತಹಶೀಲ್ದಾರರಾಗಲಿ ಜಿಲ್ಲಾಧಿಕಾರಿಗಳ ಬಗ್ಗೆ ಅವ್ರ ಬಗ್ಗೆ ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಮಾಡಬೇಕು ಅಂತ ಒತ್ತಾಯವನ್ನು ಈ ಸಂದರ್ಭ ಮಾಡ್ತೀನಿ.
ಸರ್, ದೇವಾಲಯಗಳ.
ಟಾರ್ಗೆಟ್ ಮಾಡ್ತೀಯಾರ ಅಂತ ಹಿಂದೂ ದೇವಾಲಯಗಳನ್ನ? ಯಾಕೆಂದ್ರೆ ಮುಂಚೆಯಿಂದಲೂ ಇದೆ ಆರೋಪ. ಹಿಂದೂ ದೇವಾಲಯಗಳ.
ನನಗೆ ಹಿಂದೂ ದೇವಾಲಯಗಳನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದನ್ನು ನಾನು ಈಗಲೇ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂದರೆ ಇದು ನೋಟಿಸು, ಮೊದಲನೇ ನೋಟಿಸು ನಾನು ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತು ಇನ್ಯಾವ್ಯಾವ ದೇವಸ್ಥಾನಗಳಲ್ಲಿ ಯಾವ್ಯಾವ ಜಿಲ್ಲೆಯಿಂದ ಯಾವ್ಯಾವ ತಹಶೀಲ್ದಾರರು ಎಲ್ಲರಿಗೆ ಕೊಟ್ಟಿರೋ ನನಗೆ ಗೊತ್ತಿಲ್ಲ. ಹಿಂದ್ ಹಿಂದೂಗಳ ದೇವಾಲಯಗಳನ್ನೇ ಟಾರ್ಗೆಟ್ ಮಾಡಿದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲದೆ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಈ ನೇರವಾಗಿ ಹಿರೇಮಗಳೂರು ಕಣ್ಣನ್ನವರೇ ನನ್ನ ಕತೆ ಏನು, ಅರ್ಚಕರ ಕತೆ ಏನು, ದೇವಸ್ಥಾನಗಳ ಕತೆ ಏನು, ನಮ್ಮ ಸಂಸ್ಕೃತಿ ಕತೆ ಏನು ಅನ್ನೋಂಥ ಮಾತು ಅವ್ರ ಬಾಯಲ್ಲಿ ಬಂದಿರೋಂಥ ಸಂದರ್ಭದಲ್ಲಿ ಅವ್ರ ನೋವು ನೋಡಿ ನನಗೂ ಕೂಡ ನೋವಾಗಿದೆ. ಇದ್ರ ಬಗ್ಗೆ ತಕ್ಷಣ ರಾಜ್ಯ ಸರ್ಕಾರ ಸಂಬಂಧಪಟ್ಟ ಅಧಿಕಾರಿ ಬಗ್ಗೆ ಕ್ರಮ ತಗೋಬೇಕು ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಯಾಕೆಂದ್ರೆ ದೇವ.